ಜಗತ್ತು ನೈಸರ್ಗಿಕ ಆಹಾರದತ್ತ ವಾಲುತ್ತಿದೆ. ಈ ಸಂದರ್ಭದಲ್ಲಿ ನಮ್ಮ ಪಾರಂಪರಿಕ ಆಹಾರ ಪದ್ಧತಿಯನ್ನ ಪುನರ್ ಸ್ಥಾಪಿಸುವುದು ಅಗತ್ಯವಿದೆ. ಜೋಯಿಡಾ ತಾಲೂಕು ನೈಸರ್ಗಿಕ ಆಹಾರ ಉತ್ಪನ್ನಗಳ ತವರೂರು. ಇಲ್ಲಿನ ಗಡ್ಡೆ ಗೆಣಸಿನ ಔಷಧಿ ಗುಣ, ಆರೋಗ್ಯಕರ ತತ್ವಗಳಿಂದಾಗಿ ಜಾಗತಿಕ ಮನ್ನಣೆ ದೊರೆತಿದ್ದು, ಮುಂದಿನ ದಿನದಲ್ಲಿ ಇದಕ್ಕೆ ಜಿಐ ಟ್ಯಾಗ್ ದೊರೆಯುವ ಮೂಲಕ ಇಲ್ಲಿನ ಗೆಣಸು ಜೋಯಿಡಾ ತಾಲೂಕನ್ನ ಇಡೀ ಜಗತ್ತು ಗುರುತಿಸುವಂತೆ ಮಾಡಲಿದೆ ಎಂದು ಜೋಯಿಡಾ ಕಾಳಿ ಬ್ರಿಗೇಡ್ ಸಂಸ್ಥಾಪಕ ಅಧ್ಯಕ್ಷ, ಕಿಸಾನ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ರವಿ ರೆಡ್ಕರ್ ಹೇಳಿದ್ದಾರೆ. ಅವರು ಇಂದು ಬಿಜಿವಿಎಸ್ಎಫ್ ಪದವಿ ಪೂರ್ವ ಕಾಲೇಜು ಜೋಯಿಡಾ ವಿದ್ಯಾರ್ಥಿಗಳು ಆಯೋಜಿಸಿದ ಆಹಾರ ಮೇಳದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದರು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕಾಲೇಜಿನ ಪ್ರಾಂಶುಪಾಲ ಮಂಜುನಾಥ ಶೆಟ್ಟಿ ಮಾತನಾಡಿ, ಭಾರತದ ಸಂಸ್ಕೃತಿಯೊಂದಿಗೆ ಆಹಾರ ಪದ್ಧತಿ ಹಾಸುಹೊಕ್ಕಿದೆ. ಉತ್ತಮ ಸಮತೋಲಿತ ಆಹಾರ ಆರೋಗ್ಯಕರ ಜೀವನಕ್ಕೆ ದಾರಿಯಾಗಿದೆ. ಮಕ್ಕಳಲ್ಲಿ ನಮ್ಮ ಪ್ರಾಚೀನ ಭಾರತೀಯ ಆಹಾರ ಪದ್ಧತಿ ರೂಢಿಸ ಆರೋಗ್ಯಕರ ಬದುಕಿಗೆ ಆಹಾರದ ಮಹತ್ವ ತಿಳಿಸಬೇಕೆನ್ನುವ ಉದ್ದೇಶದಿಂದ ಮಕ್ಕಳ ಸಹಭಾಗಿತ್ವದಲ್ಲಿ ಆಹಾರ ಮೇಳ ಆಯೋಜಿಸಿದ್ದೇವೆ ಎಂದರು. ಕಾಳಿ ಬ್ರಿಗೇಡ್ ಮುಖ್ಯ ಸಂಚಾಲಕ ಹಾಗೂ ವಕೀಲರಾದ ಸುನಿಲ್ ದೇಸಾಯಿ ಮಾತನಾಡುತ್ತಾ, ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ಸಾಂಪ್ರದಾಯಿಕ ನೈಸರ್ಗಿಕ ಆಹಾರಕ್ಕೆ ಹೆಚ್ಚು ಬೇಡಿಕೆ ಇದೆ. ಜೋಯಿಡಾ ತಾಲೂಕು ಸಾಂಪ್ರದಾಯಿಕ ಆಹಾರದ ತವರೂರು. ಇಲ್ಲಿನ ಪ್ರಕೃತಿ ದತ್ತ ಆಹಾರ ತಯಾರಿಕೆಗೆ ಉತ್ತಮ ಉದ್ಯೋಗಾವಕಾಶಗಳಿವೆ. ಇದು ನಮ್ಮ ಬದುಕನ್ನ ಕಟ್ಟಿಕೊಡಲಿದೆ ಎಂದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸಂತೋಷ್ ಮಂತೇರೋ, ಬಿಜಿವಿಎಸ್ ಸ್ಥಳೀಯ ಸಮಿತಿ ಸದಸ್ಯರಾದ ವಿನಯ್ ದೇಸಾಯಿ, ದತ್ತಾರಾಮ್ ದೇಸಾಯಿ, ಸಮೀರ್ ಮುಜಾವರ್, ಗಣಪತಿ ದೇಸಾಯಿ, ಪಾಲಕರಾದ ಸುಭಾಷ್ ಗೌಡರ್ ಹಾಗೂ ಕಾಲೇಜಿನ ಉಪನ್ಯಾಸಕ ವೃಂದ ಉಪಸ್ಥಿತರಿದ್ದರು. ಆಹಾರ ಮೇಳದಲ್ಲಿ ಕಾಲೇಜು ವಿದ್ಯಾರ್ಥಿಗಳ 12 ಆಹಾರ ಅಂಗಡಿಗಳು ಪಾಲ್ಗೊಂಡಿದ್ದು, ಸ್ಥಳೀಯ ಗಡ್ಡೆ ಗೆಣಸಿನ ಪಲ್ಯ, ಕರಿದ ಪದಾರ್ಥಗಳು, ವಿವಿಧ ಬಗೆಯ ರುಚಿಕರ ಲಡ್ಡು, ದೋಸೆ, ಸ್ಥಳೀಯ ಬಾಕ್ರಿ, ಪೂರಿ, ಬಾಜಿ, ಹಣ್ಣಿನ ಸೀಕರಣೆ, ಚೀರುಟ್ಟಿ, ಪಾನಿಪುರಿ, ಶರಬತ್ ಮುಂತಾದ ಹಲವು ಬಗೆಯ ತಿಂಡಿ ತಿನಿಸುಗಳನ್ನು ಇಡಲಾಗಿತ್ತು. ಆಹಾರ ಮೇಳಕ್ಕೆ ಬಂದ ಅತಿಥಿಗಳು, ಕಾಲೇಜಿನ ಸಿಬ್ಬಂದಿಗಳು, ಪಾಲಕರು, ಹಳೆಯ ವಿದ್ಯಾರ್ಥಿಗಳು ತಿಂಡಿ ತಿನಿಸುಗಳನ್ನು ಖರೀದಿಸಿ ತಿಂದು ಖುಷಿಪಟ್ಟರು. ವಿವಿಧ ಬಗೆಯ ಖಾದ್ಯಗಳ ಈ ಮೇಳ ರುಚಿಕಟ್ಟಾದ ಹಾಗೂ ವಿಭಿನ್ನವಾದ ಸಾಂಪ್ರದಾಯಿಕ ಆಹಾರವಾಗಿದ್ದು ಎಲ್ಲರ ಮನ ಮೆಚ್ಚುವಂತಾಗಿತ್ತು. Bureau report Harish Madhureddy, Prajapower TV, Joida.
ಶಬ್ದ ಇದೆ ಅಂತೇಳಿ. ಆರಂಭ ಶೂರ ಅಂದ್ರೆ ಆರಂಭ ಶೂರನೇ ಅದು. ಒಂದೇನಾದ್ರೂ ಬಹಳ ಉತ್ಸಾಹದಿಂದ ಮಾಡೋದು ಮತ್ತೆ ಮರ್ತೋಗುದು, ಅದು ಮಾಡ್ಲಿಕ್ಕೆ ಇನ್ನೊಂದ್ಸಲ ನೆನಪಿರಲ್ಲ. ಆ ರೀತಿ ನೀವು ಮಾಡಿಲ್ಲ. ಕಳೆದ ವರ್ಷಕ್ಕಿಂತ ಹೆಚ್ಚು ಹೆಚ್ಚು ಪ್ರಾಡಕ್ಟ್ಗಳು, ಹೆಚ್ಚು ಸ್ಟಾಲ್ಗಳು, ಹೆಚ್ಚಿನ ವ್ಯವಸ್ಥೆ, ಎಲ್ಲದೂ ಹೆಚ್ಚಿನ ಪ್ರಮಾಣದಲ್ಲಿ. ಮುಂದಿನ ಸಲ ಮತ್ತಷ್ಟು ದೊಡ್ಡ ಪ್ರಮಾಣದಲ್ಲಿ ಬೇರೆ ಕಾಲೇಜ್ ಮಾಡಬೇಕಾಗಿ ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಒಂದು ಕಾರ್ಯಕ್ರಮ ಅಂತೇಳಿ ನಮ್ಮ ಲೆಕ್ಕದಲ್ಲಿ ಒಂದು ಕಾರ್ಯಕ್ರಮ ಅಲ್ಲ ಅದು. ಇದು ಈ ಕಡೆ ಇದಾಗ್ತಾ ಇದ್ದಾರೆ, ವಾಲ್ತಾ ಇದ್ದಾರೆ. ಆ ಫುಡ್ ಬೇಡ, ತುಂಬಾ ಆರ್ಗ್ಯಾನಿಕ್ ಫುಡ್ ಇದು ಜಗತ್ತಿನಲ್ಲಿ. ಮತ್ತೆ ಆ ತಾಲೂಕಿಗಿದೆ. ಬಹುಶಃ ಇಂಥ ತಾಲೂಕು ಮತ್ತೆ ಬೇರೆ ಕಡೆ ನಿಮಗೆ ಸಿಗ್ಲಿಕ್ಕಿಲ್ಲ. ಅಷ್ಟೊಂದು ಪ್ರಾಡಕ್ಟ್ಸ್ಗಳು ಇಲ್ಲಿ ಸಿಗುವಂಥದ್ದು. ಮಾಡಿ ಇಲ್ಲಿಂದ ಕೈ ಮೇಲೆ ಮಾಡಿ ಸ್ವಲ್ಪ, ಎಷ್ಟು ಜನ ಭಾಗವಹಿಸಿದ್ದಾರೆ.
ಫುಡ್ ಅಂತ ಯಾರು ನಿಗ್ಲೆಕ್ಟ್ ಮಾಡೋದು ಬೇಡ. ಯಾಕಂದ್ರೆ ಈಗ ಬೇರೆ ಬೇರೆ ಎಲ್ಲ ಸೈಂಟಿಫಿಕಲಿ ಚೇಂಜ್ ಆಗ್ತಾ ಹೋಗ್ಬೋದು. ಇನ್ನು ಮೊಬೈಲ್ಸ್ ಬೇರೆ ಬೇರೆ ಮಾಡೆಲ್ಸ್ ಬರ್ತಾ ಇದೆ, ಔಟ್ಡೇಟ್ ಆಗ್ತದೆ, ಔಟ್ಡೇಟ್ ಅಂತ ಹೇಳ್ತೇವೆ ಅದಕ್ಕೆ. ಫ್ಯಾಷನ್ ಔಟ್ಡೇಟ್ ಆಗ್ಬೋದು, ಶರ್ಟ್ ಪ್ಯಾಂಟ್ಸ್ ಎಲ್ಲ ಔಟ್ಡೇಟ್ ಆಗ್ಬೋದು, ಬೇರೆ ಬೇರೆ ಬರ್ಬೋದು. ಫುಡ್ ಇದೆಯಲ್ಲ, ಫುಡ್ ಔಟ್ಡೇಟ್ ಆಗೋದಿಲ್ಲ. ಬದುಕ್ಲಿಕ್ಕೆ ಅದು ಇರೋದು ಫುಡ್ ಒಂದೇ. ಅಮೇರಿಕಾ ಇರಲಿ, ಜಪಾನ್ ಇರಲಿ, ಎಲ್ಲಿ ಬೇಕಾದ್ರೂ ಇರಲಿ, ಜನ ಹೊಟ್ಟೆಗೆ ತಿನ್ಲೇಬೇಕು. ಮತ್ತೆ ತಿನ್ನುವಂತ ಎಲ್ಲ ಕಡೆ ಕಾಮನ್, ಗೋಧಿ ಅಕ್ಕಿ ಎಲ್ಲ ಕಡೆ ಸೇಮ್, ಅದೇ ತಿನ್ಬೇಕು. ಅದಕ್ಕೆ ತಿನ್ನುವಂತ ಇದಕ್ಕೆ ಲಾಂಗ್ ಟರ್ಮ್ ಭವಿಷ್ಯ ಇದೆ. ಇದು ಒಂದ್ ದಿವಸದ ಕಾರ್ಯಕ್ರಮ ಅಲ್ಲ. ಈ ದಿಕ್ಕಿನಲ್ಲಿ ಇದಕ್ಕೊಂದು ಹೆಚ್ಚಿನ ಪ್ರಾಮುಖ್ಯತೆ ಮುಂದಿನ ವರ್ಷನೂ ಬರಲಿ ಅಂತೇಳಿ ಕೇಳ್ಕೊಳ್ತಾ, ನಾವು ಕೂಡ ನಿಮ್ಮ ಜೊತೆಗೆ ಇದೆ ಅಂತ ಹೇಳ್ತಾ ಇಲ್ಲಿ ಅವಕಾಶ.